ಎಲ್ರಿಗೂ ನಮಸ್ಕಾರ. ಎಲ್ಲ ಬೆಚ್ಚಗೆ ಮನಗಿದ್ದೀರಾ? ಬಟ್ ಇಲ್ಲಿ ಪೈಪ್ ಲೈನ್ಗೆ ಅಂದ್ಬಿಟ್ಟು ನಮ್ಮ ತೋಟಕ್ಕೆ ಬಂದಿದ್ದೀನಿ. ಲೇಬರ್ಗಳು ಸಿಗ್ತಾನೆ, ಅಷ್ಟಿಷ್ಟು ಪಾಡಲ್ಲ ನಮ್ಮದು. ಎಲ್ಲ 1000 ಎಣ್ಣೆ ಊಟ ಎಲ್ಲ ಕೇಳ್ತಾರೆ, ಎಲ್ಲಿ ತರೋದು? ಅದರೊಳಗಡೆಗೆ ನೆನ್ನೆ ಒಂದು ಘಟನೆ ನಡೆದಿದೆ. ಈ ಹೀರೋಗಳ್ದು ಬೇರೆ, ಜನ ದುಡ್ಡು ಮಾಡೋರು ಜೀವನದಲ್ಲಿ ಕಷ್ಟಪಟ್ಟವ್ರು ಅವರೂ ಇಲ್ಲ ಅಂತಲ್ಲ, ತುಂಬ ಕಷ್ಟಪಟ್ಟು ಒಂದು ಸ್ಥಾನಕ್ಕೆ ಬಂದವ್ರೆ. ಅದನ್ನ ಹಿಡ್ಕೊಂಡು ಏನು ಎಲ್ಲರೂ ಸೇರ್ ಮಾಡಿದ್ದೇ ಮಾಡಿದ್ದು, ಯಾವ ಮಾಧ್ಯಮದಲ್ಲಿ ನೋಡಿದ್ರು ಬರೀ ಅವ್ರದ್ದೇ ವಿಷಯ. ಏನು ಬೆಳಗ್ಗೆ ಹಾಕೋರೆ TV ಬರೀ ಅವ್ರದ್ದೇ ಬರ್ತೈತೆ. ವಾರು ಆ ಕಡೆಯಿಂದ ಒಬ್ಬ ಗಂತತವನೇ, ಈ ಕಡೆಯಿಂದ ಒಬ್ಬ ಮತ್ತತವನೇ ಅಂದ್ಕೊಂಡು ಬರೀ ಇದೇ ಆಗೋಯ್ತು. ಬಟ್ ಇಲ್ಲಿ ರೈತರುಗಳಿಗೆ ಎಷ್ಟು ಕಷ್ಟ ಇದೆ, ಲೇಬರ್ಗಳು ಸಿಗ್ತಾಯಿಲ್ಲ. ಆ ಲೇಬರ್ಗಳ ಸಮಸ್ಯೆಗಳು, ಅದರೊಳಗಡೆಗೆ ಅವ್ರ ಮಕ್ಳುಗಳ್ನ ಓದೋಕ್ಕೆ ಅಂತ ಹೊರಗಡೆ ಹಾಕಿರ್ತಾರೆ. ಅವು ಕೆಲವು ಎಲ್ಲರನ್ನೂ ಅಲ್ಲ, ಕೆಲವರು ಓದಕ್ಕಂತ ಓದೋವು ಮೊಬೈಲ್ ಇಟ್ಕೊಂಡಿರ್ತಾರೆ, ಡೈವರ್ಟ್ ಆಯ್ತಾರೆ. ಇಂಥವೆಲ್ಲ ಯಾಕೆ ಬೇಕು? ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ಕನ್ನಡ ಚಿತ್ರರಂಗ ಹೆಂಗಿತ್ತು, ಯಾವ ರೀತಿ ಬೆಳೀತಿತ್ತು, ಎಂತೆಂಥ ಸಿನಿಮಾಗಳು ಎಲ್ಲರೂ ಶಂಕರ್ನಾಗ್ ಅಂತವರು, ಅನಂತ್ ನಾಗು, ವಿಷ್ಣುವರ್ಧನ್ ಸಾರು, ಡಾಕ್ಟರ್ ರಾಜ್ಕುಮಾರು ಎಂತೆಂಥ ಚಿತ್ರಗಳು ಕೊಟ್ಟವ್ರೆ. ಎಷ್ಟೆಷ್ಟು ತುಂಬ ಕುಟುಂಬದಿಂದ ನೋಡ್ತಾ ಅಂತ ಸಿನಿಮಾಗಳು ಬರ್ತಿತ್ತು. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಯಾಕೆ ಹಿಂಗೆ ಆಗ್ತಿದೆ ಬೆಳವಣಿಗೆ ಗೊತ್ತಿಲ್ಲ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಹೀರೋಗಳು ಬೆಳೆದಿರೋಂಥವ್ರು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ಕೊಡಿ. ನಿಮ್ಮಂಥವ್ರನ್ನ ನೋಡ್ತಾ ಎಷ್ಟೋ ಹುಡುಗರುಗಳು ರೂಮ್ ಮಾಡ್ಕೊಂಡಿರ್ತಾರೆ ಓದೋಕ್ಕೆ ಅಂತ, ಎಷ್ಟೋ ಅಭಿಮಾನಿಗಳು ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ನಾನು ಅವ್ರ ಥರ ಆಗಬೇಕು, ಅವ್ರ ಥರ ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ. ದಯವಿಟ್ಟು ಒಳ್ಳೆಯ ಸಂದೇಶಗಳು ಕೊಡಿ. ನಿಮ್ಮನ್ನು ನಾವು ಕೂಡ ಇಷ್ಟಪಡ್ತೀವಿ. ಒಂದೊಂದು ವಿಷಯದಲ್ಲಿ ಜಮೀನುಗಳು ತಗೊಂಡಿದ್ದೀರಾ ಎಲ್ಲೆಲ್ಲೋ, ನಮ್ಮ ಸುದೀಪ್ ಸಾರು ಕೂಡ ಜಮೀನು ತಗೊಂಡಿದ್ದಾರೆ, ಅವರು ಒಂದು ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ರಾಕಿಂಗ್ ಸಾರ್ ಎಷ್ಟು ಕೂಡ ಜಮೀನು ತಗೊಂಡಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸನ ಜಮೀನು ಮುಖಾಂತರ ರೈತರುಗಳಿಗೆ ಮಾದರಿಯಾಗಿ ಏನು ಮಾಡ್ಬೋದು ಅನ್ನೋದನ್ನ ಮೆಸೇಜ್ ಕೊಡಿ. ಯಾವುದು ನಮಗೆ ವಾರಗಳು, ಯುದ್ಧಗಳು ಇವೆಲ್ಲ ಯಾವುದು ಬೇಡ. ಎಲ್ಲರೂ ನಿಮ್ಮ ನಿಮ್ಮ ಜೀವನದಲ್ಲಿ ನಿಮ್ಮದೇ ಆದಂಥ ಸಾಧನೆಗಳ ಮಾಡಿದ್ದೀರಾ, ಅದಕ್ಕೆ ನಾವು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ರೈತರುಗಳು ಎಲ್ಲೋ ಒಂದು ಕಡೆ ಜಮೀನು ಕಿತ್ಕೋತಾವ್ರೆ ಸರ್ಕಾರದವರು ಅಂತ ಕೇಳ್ಪಟ್ಟೆ, ಅದು ಸರಿಯಾದ ಮಾಹಿತಿ ಇಲ್ದೇ ಮಾತಾಡಬಾರ್ದು. ಒಂದೇ ಒಂದು ಮಾಧ್ಯಮ, ಪಾಪ ವಿಜಯಲಕ್ಷ್ಮಿ ಮೇಡಮ್ ಒಬ್ಬರು ಹೋಗಿ ಅಲ್ಲಿ ಮಾತಾಡಿದ್ದಾರೆ. ಯಾವ ಮಾಧ್ಯಮಗಳು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಲ್ಲ, ಯಾವ ಮಾಧ್ಯಮಗಳು ಕೂಡ ಅವ್ರದ್ದು ಜಮೀನು ಬಗ್ಗೆ ಮಾತಾಡ್ತಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲೋ ಒಂದು ವಿಷಯ ಏನೋ ಸುದೀಪ್ ಸರ್ ಒಂದು ಸ್ಟೇಜ್ ಮೇಲೆ ಎಂದು ಹಾಕಿದ್ರು, ವಿಷಯನ ಮಾತಾಡ್ಬಿಟ್ರು ಅಂತ ಏನು ಎಲ್ಲ ಯೂಟ್ಯೂಬಿಂದ ಹಿಡ್ದು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲ ಚಿಂದಿ ಉಡಾಯಿಸ್ತಾ ಇದ್ದೀರಾ. <laughs> ಬಟ್ ಕಷ್ಟ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಾತಲ್ಲಿ ಏನು ನಿಮಗೆ ಕೆಟ್ಟದ್ದು ಬಯಸ್ಬೇಕು, ಕೆಟ್ಟದ್ದಾಗಬೇಕು, ಇಲ್ಲಿ ಫಾಲೋವರ್ಸ್ ಬಂದ್ಬಿಡ್ಲಿ ಅಂತ ನಾನು ಮಾತಾಡ್ತಾ ಇರೋದಲ್ಲ. ರಿಯಲಿ ನಮ್ಮದು ಫ್ಲ್ಯಾಟ್ ಹೇಳ್ತಾ ಇರೋದು ನೋಡಿ. ತೋಟ ಎಲ್ಲ ಪೈಪ್ಲೈನ್ಗೆ ಅಂತ ಮಾಡಿಟ್ಟಿದ್ದೀವಿ, ಮಣ್ಣು ಬಿದ್ದುಬಿಟ್ಟಿದೆ.
ಲೇಬರ್ಗಳನ್ನ ಹುಡುಕ್ತಾ ಇದ್ದೀನಿ. ಒಂದು ವಾರದಿಂದ ಲೇಬರ್ಗಳು ಸರಿಯಾಗಿ ಸಿಗ್ತಾಯಿಲ್ಲ ನಮಗೆ, ಒದ್ದಾಡ್ತಾ ಇದೀವಿ. ಎಣ್ಣೆ ಪಾರ್ಟಿಗಳ್ಗೆ ಇಟ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ. ಒಳ್ಳೆ ಜನ ಕೆಲಸ ಮಾಡೋರು ಸಿಗಬೇಕಾದ್ರೆ ಕೈಯಿಂದ ದುಡ್ಡು ಹೋಯ್ತದೆ ಹೊರತು ಸರಿಯಾದ ಲೇಬರ್ಗಳು ಸಿಗ್ದೇ ನಾವು ಒದ್ದಾಡ್ತಾ ಇದೀವಿ. ನಾವು ಒದ್ದಾಡ್ತಾ ಇದೀವಿ ಅಂದ್ಬಿಟ್ಟು ನಿಮಗೆ ನಾನು ಡಿಸ್ಟರ್ಬ್ ಮಾಡ್ತಾಯಿಲ್ಲ. ಬಟ್ ಮೊಬೈಲ್ ಇಟ್ಕೊಂಡು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ರೈತರುಗಳಿಗೆ ಒಳ್ಳೆ ಮೆಸೇಜ್ ಕೊಡಿ, ಇದ್ರ ವಿಷಯಕ್ಕೆ ಸಪೋರ್ಟ್ ಮಾಡಿ. ನಿಮ್ಮಂಥವ್ರು ಬೆಳೆದಿರ್ತೀರ, ಕಷ್ಟಪಟ್ಟಿರ್ತೀರ, ಒಳ್ಳೇದು ಕೆಟ್ಟದನ್ನ ಜೀವನದಲ್ಲಿ ನೋಡಿರ್ತೀರ ಸಿನಿಮಾ ನಟರುಗಳು. ದಯವಿಟ್ಟು ನಿಮ್ಮ ಚಿತ್ರಗಳು ನೋಡಿ. ಹಿಂದೆ ಎಷ್ಟೋ ಜನ, ನಾವು ಕೂಡ ಅದರಲ್ಲಿ ಒಬ್ಬರು ರಾಜ್ಕುಮಾರ್ ಪಿಕ್ಚರ್ಗಳೆಲ್ಲ ನೋಡಬೇಕಾದ್ರೆ, ನಮ್ಮ ವಿಷ್ಣುವರ್ಧನ್ ಪಿಕ್ಚರ್ಗಳು, ರಾಜ್ಕುಮಾರ್ ಪಿಕ್ಚರ್ಗಳು ಎಲ್ಲರದು ನೋಡ್ಬೇಕಾದ್ರೆ ಒಂದು ಖುಷಿ ಆಗೋದು. ಯಜಮಾನ ಪಿಕ್ಚರ್ ಎಂಥ ಪಿಕ್ಚರು ಸರ್ ಅದು ವಿಷ್ಣುವರ್ಧನ್ದು. ಉಪ್ಪಿನಕಾಯಿ ಎಷ್ಟೋ ಫ್ಯಾಕ್ಟ್ರಿಗಳು ಎಷ್ಟೋ ಜನ ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡಿದ್ರು ಉಪ್ಪಿನಕಾಯಿನ ತಯಾರು ಮಾಡೋಕ್ಕೆ ಅಂತಲೇ. ಆ ಉಪ್ಪಿನಕಾಯಿ ವಿಷಯನ ಇಡೀ ಜನಗಳು, ತಮ್ಮ ಮಧ್ಯವರ್ತಿ ಜನಗಳು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಎಂತೆಂಥ ಮೆಸೇಜ್ಗಳಿತ್ತು ಪಿಕ್ಚರ್ದು. ರಾಜ್ಕುಮಾರ್ದು ಬಂಗಾರ ಅಂತ ಮನುಷ್ಯ, ಎಂಥ ಕರಳು ಭೂಮಿನೂ ಕೂಡ ಬಂಗಾರ ಮಾಡ್ಬೋದು ಅಂತ ರಾಜ್ಕುಮಾರ್ ಸರ್ ತೋರಿಸ್ಕೊಟ್ಟಿದ್ದಾರೆ. ಎಂತೆಂಥ ಪಿಕ್ಚರ್ಗಳು, ಎಂಥ ಶಂಕರ್ನಾಗ್ ಸಾರು, ಅಯ್ಯೋ ಪುಣ್ಯಾತ್ಮ, ಕೈ ಮುಗಿದು ಕೈ ಮುಗಿಬೇಕು ಅಂಥವ್ರು. ಎಂಥ ಪಿಕ್ಚರ್ಗಳು, ಹೆಂಗೆ ಒಬ್ಬ ಮನುಷ್ಯ ಆ್ಯಕ್ಟಿವ್ ಆಗಿರ್ಬೇಕಂತ ನಮ್ಮ ಶಂಕರ್ನಾಗ್ ನೋಡಿ ಕಲಿಬೇಕು ನಾವೆಲ್ಲ. ಇಂಥ ವಾತಾವರಣ ಇದ್ದಂಥ ಕಾಲದಲ್ಲಿ ಯಾಕೋ ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗ ಈ ರೀತಿ ಆಯ್ತಾ ಇರೋದು ಎಲ್ಲೋ ಕಡೆ ಒಂದು ಕಡೆ ಸೋಗನಿ ನಮಗೆ ಮನ್ಸಿಗೆ ನೋವಾಯ್ತದೆ. ಯಾಕಂದರೆ ನಮ್ಮ ಕರ್ನಾಟಕದಕ್ಕೆ ಎಲ್ಲೂ ಕೂಡ ಸ್ಥಾನಮಾನಗಳಿಲ್ಲ. ನೋಡಿರ್ಬೋದು ಎಲ್ಲ ಭಾಗದಲ್ಲೂ ಕನ್ನಡನ ನಮ್ಮ ಅತ್ಯಂತ ಕೀಳಮಟ್ಟಕ್ಕೆ ನೋಡುವಂಥ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಸೃಷ್ಟಿಯಾಗ್ತಿದೆ. ಎಲ್ಲೋ ನಿಮ್ಮಂಥವ್ರು ಒಂದು ಒಳ್ಳೆಯ ಹೀರೋಗಳು, ಹಳೆ ಹೀರೋಗಳು ಒಂದು 5 ಜನ 6 ಜನ ಇದ್ದೀರ ಪಾಪ, ನೀವುಗಳಾದ್ರು ಒಂದು ಒಳ್ಳೆ ಮೆಸೇಜ್ ಕೊಡಿ, ನಮ್ಮ ಕನ್ನಡನ ಉಳಿಸಿ. ನಮ್ಮ ಕನ್ನಡ ಜನಸಂಖ್ಯೆ ಜನ ಮಕ್ಕಳು, ರೈತರು ಮಕ್ಕಳಿದ್ದಾರೆ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲೆಲ್ಲ. ಹೊರಗಡೆ ಇರೋರೇ ರೈತರು ಮಕ್ಕಳುಗಳು. ಎಷ್ಟೋ ಯುವಕರುಗಳು ದಾರಿ ತಪ್ಪಾಗಿದಂಗೆ ಆಗಬಾರ್ದು. ಒಳ್ಳೇದ ಮೆಸೇಜ್ ಕೊಡೋಣ. ಒಂದು ಕೈಲಾದ ಯಾರೇ ಆಗಿರ್ಬೋದು, ಎಲ್ಲರಿಗೂ ಹೇಳ್ತಾ ಇರೋದು. ತುಂಬ ಹಳ್ಳಿ ಜೀವನಗಳಲ್ಲಿ ತುಂಬ ಲೇಬರ್ಗಳ ಸಮಸ್ಯೆ, ಭತ್ತ ಕೂದಿರ್ತಾರೆ, ಇವತ್ತೆಲ್ಲ ಲೇಬರ್ಗಳು ಇಲ್ದೇ ಎಲ್ಲ ಗುಳೆ ಹೋಗ್ತಾ ಇದಾರೆ. ಅರ್ಥ ಮಾಡ್ಕೊಳ್ಳಿ, ಇಂಥ ಸಮಯದಲ್ಲಿ ಈ ಥರ ಮಾತುಗಳೆಲ್ಲ ಯಾರೂ ಆಡಬೇಡಿ. ಒಂದು ಒಳ್ಳೇದನ್ನ ಶೇರ್ ಮಾಡಿ. ನಮ್ಮ ರಾಮನಗರ ಬಿಡದಿ ಹತ್ರ ಏನು ರೈತರುಗಳು ಜಮೀನು ಕಳ್ಕೋತಾ ಆತಂಕದಲ್ಲಿದ್ದಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಅಂಥ ವಿಷಯಗಳ ನಾವು ದೊಡ್ಡ ದೊಡ್ಡ ಹೀರೋಗಳ ಬಾಯಲ್ಲಿ ಬರಬೇಕು. ಇದು ನಮ್ಮ ಸುದೀಪ್ ಸರ್ ಆಗಿರ್ಬೋದು, ನಮ್ಮ ದರ್ಶನ್ ಸರ್ ಆಗಿರ್ಬೋದು, ನಮ್ಮ ಶಂಕರ್ನಾಗ್ ಅಭಿಮಾನಿಗಳಾಗಿರ್ಬೋದು, ವಿಷ್ಣುವರ್ಧನ್ ಅಭಿಮಾನಿಗಳಾಗಿರ್ಬೋದು, ರಾಜ್ಕುಮಾರ್ ಅಭಿಮಾನಿಗಳಾಗಿರ್ಬೋದು, ಇಂಥದ್ದು ಒಂದೊಂದೇ ವಿಷಯಗಳನ್ನ ಸರ್ಕಾರಕ್ಕೆ ಮುಟ್ಟೋ ಹಾಗೆ ನೀವು ಶೇರ್ ಮಾಡಿದ್ರೆ, ವೀಡಿಯೋಗಳು ಮಾಡಿದ್ರೆ ಖಂಡಿತ ಸರ್ಕಾರ ಎಚ್ಚೆತ್ಕೊಳ್ತದೆ. ಅವ್ರಿಗೆ ನಮ್ಮ ರೈತರುಗಳಿಗೆ ಬೆಂಬಲ ಕೊಡಿ. ಯಾರು ಕೊಡ್ತಾರೆ ಸರ್ ಬೆಂಬಲ ರೈತರುಗಳಿಗೆ? ನೀವುಗಳೇ ಕೊಡಬೇಕಾಗಿರೋದು. ನೀವುಗಳೇ ಏನಾದ್ರು ಒಂದು ಸಪೋರ್ಟ್ ಮಾಡಿ. ಪ್ರಾಮಾಣಿಕ ರೈತರುಗಳು ತುಂಬ ಜನ ಇದ್ದಾರೆ. ಎಲ್ಲೋ ಒಂದು ಕಡೆ ಅಪ್ರಾಮಾಣಿಕ ಜನರಿಂದ ಎಲ್ಲೋ ಒಂದು ರೈತರಿಗೆ ಕೆಪ್ಪು ಚಿಕ್ಕಿ ಬಂದಿದೆ ಹೊರತು ಪ್ರಾಮಾಣಿಕ ರೈತರುಗಳಿಂದ ಯಾವುದೇ ಕಾರಣಕ್ಕೂ ಬರಲ್ಲ. ಒಳ್ಳೆ ಸಂಘಟನೆಗಳು ತುಂಬ ಇದ್ದಾವೆ. ಅಂಥ ಸಂಘಟನೆಗಳು ಯಾರು ಇದ್ದರೆ ಗುರುತಿಸಿ ದಯವಿಟ್ಟು. ನಮ್ಮ ಎಲ್ಲಿ ರಾಮನಗರದ ಹತ್ರ ಏನೋ ಜಾಗ ಏನೋ ಹೋಗ್ತಿದೆ, ಅದು ಸರಿಯಾದ ಮಾಹಿತಿ ನಂಗೆ ಗೊತ್ತಿಲ್ಲ. ಬಟ್ ಅಲ್ಲೇನು ಜಮೀನು ಕಳ್ಕೊತಾ ಇದ್ರೆ ಎಲ್ಲರೂ ನೋಡಿರ್ತೀರ, ಎಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರ. ಅವ್ರಿಗೆ ಸಪೋರ್ಟ್ ಮಾಡಿ. ಅವರ ಆತಂಕ ಏನು ಅಂತ ನಮ್ಗೆ ಇಲ್ಲೇ ಅರ್ಥ ಆಗ್ತೈತೆ. ನಮ್ಮ ಜಮೀನುಗಳು ಇವತ್ತು ನಾವು ಪೂರ್ವಜರೆಲ್ಲ ಬಾಳಿ ಬದುಕಿರೋಂಥ ಜಮೀನುಗಳು ತಕ್ಷಣ ಸರ್ಕಾರ ಅಕ್ವೈರ್ ಮಾಡುತ್ತೆ ಅಂದರೆ ಎಷ್ಟು ಆತಂಕ, ಎಷ್ಟು ಒದ್ದಾಟ ಆಗುತ್ತೆ ಅನ್ನೋದು ನಾನು ಇಲ್ಲೇ ಗೆಸ್ ಮಾಡಬೇಕು. ಗೆಸ್ ಮಾಡಿದ್ರೆ ಆ ನೋವು ನಮ್ಗೆ ಅರ್ಥ ಆಗುತ್ತೆ, ನಿಜವಾದ ಪ್ರಾಮಾಣಿಕ ರೈತರುಗಳಿಗೆ ಅರ್ಥ ಆಗುತ್ತೆ. ಇಂಥ ಟೈಮ್ನಲ್ಲಿ ಸರ್ ದಯವಿಟ್ಟು ಎಲ್ಲರೂ ಒಂದಾಗಿ ಕರ್ನಾಟಕ ಜನತೆಯಲ್ಲಿರುವ ಪ್ರತಿಯೊಬ್ಬ ರೈತರುಗಳಿಗೂ ಒಳ್ಳೇದಾಗಂಗೆ ನೀವುಗಳು ಸಪೋರ್ಟ್ ಮಾಡಿದ್ರೆ ಎಲ್ಲೋ ನಿಮ್ಮನ್ನ ಚಿತ್ರರಂಗ ಇನ್ನೂ ಚೆನ್ನಾಗಾಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡ್ತೀವಿ, ಒಳ್ಳೆ ಚಿತ್ರಗಳು ಕೊಡಿ, ಒಳ್ಳೆ ಚಿತ್ರಗಳಿಗೆ ಮೆಸೇಜ್ ಕೊಡಿ, ಖಂಡಿತ ಅಂಥ ಚಿತ್ರಗಳು ಗೆದ್ದೇ ಗೆಲ್ಲುತ್ತೆ. ಇತ್ತೀಚೆಗೆ ನಮ್ಮ ರಿಷಬ್ ಶೆಟ್ಟಿ ಸರ್ ಮಾಡೋಂಥ ನಮ್ಮ ಸಂಸ್ಕೃತಿ, ನೆಲ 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 ಜಲ ಮಣ್ಣು ಬಗ್ಗೆ ಮಾಡಿದಂಥ ಪಿಕ್ಚರ್ಗಳು ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ಅದಕ್ಕೆ ಸಾಕ್ಷಿ ನಮ್ಮ ರಿಷಬ್ ಶೆಟ್ಟಿ ಅವರು ಇವತ್ತು ಭಾರತದಲ್ಲೇ ಗುರುತಿಸ್ಕೊಳ್ಳುವಂಥ ಒಬ್ಬರು ನಾಯಕ ನಟನಾಗಿ ಹೊರಹೊಮ್ಮಿದ್ದಾರೆ. ಅಂಥವರು ಒಳ್ಳೆ ಚಿತ್ರಗಳು ಇದೇ ರೀತಿ ಬರಬೇಕು. ಒಂದು ನಾಯಿ ಚಿತ್ರ, ನಾಯಿಗೂ ಒಂದು ಫೀಲಿಂಗ್ ಇದೆ, ಅದಕ್ಕೂ ಭಾವನೆಗಳಿದೆ ಅಂತ ನಮ್ಮ ರಕ್ಷಿತ್ ಶೆಟ್ಟಿಯವರು ತೋರಿಸಿದ್ರು. ಅದು ಎಷ್ಟು ಚೆನ್ನಾಗಿತ್ತು ಪಿಕ್ಚರ್, ನೋಡಿ ಭಾವುಕನಾಗ್ಬಂಡು ಈಚೆಗೆ. ಈ ಥರ ಚಿತ್ರಗಳು ಬರಬೇಕು ಕನ್ನಡ ಚಿತ್ರರಂಗದಲ್ಲಿ. ದಯವಿಟ್ಟು ಸಾರ್, ಸ್ಟಾರ್ ವಾರ್ಗಳೆಲ್ಲ ಬೇಡ. ನಮ್ಮ ರೈತರ ಮಕ್ಳುಗಳು ಓದ್ತಾ ಇರ್ತಾರೆ, ಒಳಗಡೆ ಇರ್ತಾರೆ, ಎಲ್ಲೋ ನಿಮ್ಗಳೆಲ್ಲ ಫಾಲೋ ಮಾಡ್ತಾ ಇರ್ತಾರೆ. ದಯವಿಟ್ಟು ಈ ಥರ ಎಲ್ಲ ಆಗೋದು ಬೇಡ. ನಾನು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದೆ ಯೂನಿವರ್ಸಿಟಿಗಳಲ್ಲಿ. ಅಲ್ಲಿ ಇದ್ದ ವಿದ್ಯಾರ್ಥಿಗಳು, ಹಾಸ್ಟೆಲ್ ಇರುವಂಥ ವಿದ್ಯಾರ್ಥಿಗಳು ಎಷ್ಟೋ ಜನ ನಾನು ನೋಡ್ದಂಗೆ ಅಲ್ಲಿ ತುಂಬ ಜನ ಹೀರೋಗಳನ್ನ ಫಾಲೋ ಮಾಡ್ತಾ ಇರ್ತಾರೆ. ಅವ್ರದ್ದೇ ಆದಂಥ ಕಷ್ಟಗಳಿರುತ್ತೆ, ಓದಿರ್ತಾರೆ, ಸರಿಯಾಗಿ ಫೀಸ್ ಕಟ್ಟೋಕ್ಕೆ ಪ್ರಾಬ್ಲಮ್ಗಳಿರುತ್ತೆ ರೈತರುಗಳಿಗೆ. ಇವೆಲ್ಲ ಕಣ್ಣಲ್ಲಿ ನೋಡಿರ್ತೀನಿ. ಎಲ್ಲೋ ಒಂದು ಕಡೆ ಮೊಬೈಲ್ಗಳು ಇವತ್ತು ಅವರ ದಿಕ್ಕು ತಪ್ಪಿಸ್ಕೊಳ್ತವೆ. ದಯವಿಟ್ಟು ನೀವು ಒಳ್ಳೆ ಮೆಸೇಜ್ ಕೊಡಿ, ನಮ್ಮ ರೈತರುಗಳಿಗೆ ಒಳ್ಳೇದಾಗಂಗೆ ಏನಾದ್ರು ಒಂದು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ನಮ್ಮ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸಿ. ಇದು ಒಂದು ಮಾದರಿ ಆಗಿರಬೇಕು ರೈತರುಗಳಿಗೆ. ನೋಡಿ, ಇಲ್ಲ ಲೇಬರ್ಗಳಿಂದಲೇ ನಾವು ಎಷ್ಟು ಕಷ್ಟಪಡ್ತಾ ಇದೀವಿ. ಇಂಥ ವಿಷಯಗಳು ಯಾರು ಮಾತಾಡೋರಿಲ್ಲ. ಅವನಿಗೆ ಅವನೇ ಕೆಲಸ ಮಾಡಬೇಕು. ಬೆಳಗ್ಗೆನೆ ನೋಡಿ ಗುದ್ಲಿ ಪಿಕಾಸಿ ಹಿಡ್ಕೊಂಡು ಬೆಳಗ್ಗೆ ಚಳಿಲಿ 5:30 6 ಗಂಟೆಗೆ ಎದ್ದು ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಒಬ್ಬನೇ ದುಡಿತಾ ಇದ್ದೀನಿ. ಯಾಕಂದರೆ ನನ್ನಂಗೆ ತುಂಬ ಜನ ಕಷ್ಟಪಡ್ತಾರೆ, ಪಡ್ತಾಯಿಲ್ಲ ಅಂತ ಯಾರೂ ಏನಿಲ್ಲ, ಎಲ್ಲರೂ ಕಷ್ಟಪಡ್ತಾ ಇದ್ದೀರಾ. ಇವತ್ತು ಇಂಥ ಸಮಸ್ಯೆಗಳು ಕೇಳೋರಿಲ್ಲ. ಅದರೊಳಗಡೆಗೆ ಈ ಥರ ಎಲ್ಲ ಆದರೆ ನೀವು ಈ ಥರ ಪ್ಲ್ಯಾನ್ಗಳಿಗೆ ಏನಾರು ಒಂದು ಪ್ಲ್ಯಾನ್ಗಳು ಕೊಡಿ ಸಿನಿಮಾದ ಮುಖಾಂತರ ನೋಡೋಣ. ಅದು ಬಿಟ್ಟು ಯುದ್ಧ ಅದು ಇದು ಎಲ್ಲ ಬೇಡ ಸರ್, ದಯವಿಟ್ಟು ಅವೆಲ್ಲ ಆಗೋದು ಬೇಡ. ಒಳ್ಳೇದಾಗಲಿ. ಎಲ್ಲರೂ ಕಷ್ಟಪಟ್ಟಿದ್ದೀರ ಜೀವನದಲ್ಲಿ, ಎಷ್ಟು ಕಷ್ಟಪಟ್ಟಿರ್ತೀರ ಸ್ಥಾನಕ್ಕೆ ಬರೋಕ್ಕೆ ನೀವೆಲ್ಲ. ನಿಮ್ಮನ್ನು ನೋಡಿ ನಾವು ದಯವಿಟ್ಟು ಎಲ್ಲ ಫಾಲೋ ಮಾಡ್ತಾ ಇರ್ತೀವಿ. ನಿಮ್ಮ ಬಿಗ್ ಬಾಸಲ್ಲಿ ಮಾತಾಡೋದು ನೋಡೋದು ನಮ್ಗೆ ಖುಷಿ ಆಗುತ್ತೆ. ಎಷ್ಟು ಜನಕ್ಕೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಾ, ಯಾವ ರೀತಿ ಬದುಕಬೇಕು ಅಂತ ಹೇಳ್ತಾ ಇರ್ತೀರಾ. ಎಲ್ಲೋ ಒಂದು ಕಡೆ ನಿಮ್ಮನ್ನ ನಾವು ಇಲ್ಲಿವರೆಗೆ ನಾನು ಯಾವುದೋ ಈ ಥರ ಮಾತುಗಳನ್ನ ನಿಮ್ಮ ಬಾಯಿ ನಾವು ಕೇಳ್ಪಟ್ಟಿಲ್ಲ. ಒಳ್ಳೆ ರೀತಿಲಿ ಎಲ್ಲ ನಟರುಗಳು ಎಲ್ಲರೂ ಅನ್ಯೋನ್ಯಾಗಿರಿ, ಯಾರು ಹೊತ್ಕೊಂಡು ಹೋಗಲ್ಲ. ಎಂತೆಂಥವ್ರನ್ನ ಕಳ್ಕೊಬಿಟ್ಟಿದ್ದೀವಿ ಜೀವನದಲ್ಲಿ. ಯಾರು ಎಲ್ಲರೂ ನಿಮ್ಮನ್ನ ನೆನ್ಕೋಬೇಕು, ಆ ರೀತಿ ನಟರುಗಳಾಗಬೇಕು ನೀವು. ನಿಮ್ಮ ತಂದೆ ತಾಯಿಗಳೆಲ್ಲ ಒಳ್ಳೆ ಹೆಸರುಗಳು ಮಾಡಿದ್ದಾರೆ ಸಿನಿಮಾ ರಂಗದಲ್ಲಿ. ನೀವು ಆ ದಿಟ್ಟಿನಲ್ಲಿ ಒಂದು ಒಳ್ಳೇದಾಗಲಿ ಸರ್, ನಿಮಗೂ ಎಲ್ಲರಿಗೂ ಒಳ್ಳೇದಾಗಬೇಕು. ನಮ್ಮ ದರ್ಶನ್ ಸರು ಈಗೇನು ಎಲ್ಲರೂ ಜೀವನದಲ್ಲಿ ತಪ್ಪು ಮಾಡೇ ಮಾಡ್ತಾರೆ, ಏನೋ ಒಂದು ಕೆಟ್ಟಗಳಿಗೆ ಆಗ್ಬಿಟ್ಟಿದೆ. ದಯವಿಟ್ಟು ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಸುದೀಪ್ ಸರ್ಗೂ ಒಳ್ಳೇದಾಗಲಿ, ಅವ್ರ ಅಭಿಮಾನಿಗಳಿಗೆಲ್ಲ ಒಳ್ಳೇದಾಗಲಿ. ಇಬ್ಬರು ಎಲ್ಲರೂ ನಾವೆಲ್ಲ ಒಂದೇ, ಕರ್ನಾಟಕ ಜನತೆಯಲ್ಲಿರೋರೆಲ್ಲ ಪ್ರತಿಯೊಬ್ಬರು ಎಲ್ಲರೂ ಒಬ್ಬರು ಒಂದೇ. ಇಲ್ಲಿ ಯಾವುದು ಏನೂ ಬೇಡ, ಎಲ್ಲರೂ ಒಂದು ಒಗ್ಗಟ್ಟಾಗಿ ನಮ್ಮ ರೈತರುಗಳಿಗೆ ಕಷ್ಟ ಆಗ್ತಿದೆ ಎಲ್ಲೋ ಒಂದು ಕಡೆ, ಇದ್ರ ಬಗ್ಗೆ ಧ್ವನಿ ಎತ್ತಿ ಶೇರ್ ಮಾಡಿ. ಇನ್ಯಾರು ಸಪೋರ್ಟ್ ಮಾಡ್ತಾರೆ ರೈತರುಗಳಿಗೆ ರೀ? ಯಾರೂ ಸಪೋರ್ಟ್ ಇಲ್ಲ ಸರ್, ಯಾವ ಮಾಧ್ಯಮದವೂ ಸಪೋರ್ಟ್ ಕೊಡ್ತಲ್ಲ. ಎಲ್ಲೋ ಮೇಡಮ್ ಒಬ್ಬರೇ, ವಿಜಯಲಕ್ಷ್ಮಿ ಮೇಡಮ್ ಒಬ್ಬರೇ ಧೈರ್ಯವಾಗಿ ಅಲ್ಲಿ ಹೋಗಿ ರಿಪೋರ್ಟ್ ಮಾಡಿ ಪ್ರತಿಯೊಂದು ಬರಡು ಭೂಮಿ ಅಂತ ರಿಪೋರ್ಟ್ ಕೊಟ್ಟಾರಲ್ಲ ಸ್ವಾಮಿಗಳೇ, ಏನು ಹೇಳ್ತೀರಾ ಇದಕ್ಕೆ? ಬರಡು ಭೂಮಿ ಅದು ಚಿನ್ನ ಚಿನ್ನ ಬೆಳೆಯೋ ತೋರ್ಸೋರೆ ಸರ್. ವೀಡಿಯೋನ ನೋಡಿ ಕಣ್ಣೀರು ಬಂದ್ಬಿಡ್ತು. ದಯವಿಟ್ಟು ಇಂಥವಕ್ಕೆ ಸಪೋರ್ಟ್ ಮಾಡಿ. ಇದ್ಬಿಟ್ಟು ಬೇರೆದೆಲ್ಲ ಹಾಕೊಂಡು ನಾವು ದಿಕ್ಕು ತಪ್ಪಿಸ್ತಾರೆ. ದಯವಿಟ್ಟು ಇವೆಲ್ಲ ಆಗೋದು ಬೇಡ. ನಮ್ಮ ರೈತರ ಮಕ್ಕಳುಗಳು ತುಂಬ ಕಷ್ಟದಲ್ಲಿರ್ತಾರೆ, ಆಮೇಲೆ ಎಲ್ಲರೂ ಕಷ್ಟದಲ್ಲಿ ಇದ್ದೀರಿ ರೈತರುಗಳೆಲ್ಲ. ಇದಕ್ಕೆ ಒಂದು ಪೂರಕವಾಗಿ ಮಾತಾಡಿ, ಇದ್ರ ಪೂರಕವಾದ ಸಿನಿಮಾಗಳು ಮಾಡಿ, ಒಳ್ಳೇದಾಗಲಿ ಎಲ್ಲರಿಗೂ. ನನ್ನ ಮಾತಲ್ಲಿ ಯಾರಿಗೂ ನೋವಾಗಬೇಕು ಅಂತ ಈ ಮಾತು ಹೇಳಿಲ್ಲ, ಫ್ಯಾಕ್ಟ್ ಹೇಳಿದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಇದು ಸತ್ಯ ಕೂಡ. ನಾನು Nimma Halli Madhu YouTube channel ಕೂಡ ಇದನ್ನೇ ಹೇಳ್ತಾ ಇರ್ತೀನಿ. ದಯವಿಟ್ಟು ಈ ದಿಕ್ಕಿನಲ್ಲಿ ಕೆಲಸ ಮಾಡೋಣ. ನಮ್ಮೆಲ್ಲರನ್ನೂ ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ರೈತರು ಮಕ್ಳುಗಳಿಗಾಗ್ಬೋದು, ರೈತರುಗಳಿಗಾಗ್ಬೋದು, ಯಾರಿಗೂ ತೊಂದರೆ ಆಗದಂಗೆ ಒಂದು ಸಮಾನವನ್ನು ಬದುಕನ್ನು ಮಾಡೋಣ, ಒಂದು ಸಮಾನವಾದ ರಾಜ್ಯವನ್ನು ಕಟ್ಟೋದ, ಒಂದು ಕನ್ನಡ ಸ್ಥಾನಮಾನವನ್ನು ಒಂದು ಉನ್ನತ ಸ್ಥಾನಕ್ಕೆ ಎತ್ಕೊಂಡೋಗೋಣ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್, ಜೈ ಭೂಮಾತ, ಜೈ ರೈತ ಸಂಘಟನೆಗೆ.